ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು. ನೀವೆಲ್ಲರೂ ಕ್ರಿಸ್ತನಲ್ಲಿ ಚೆನ್ನಾಗಿದ್ದೀರಾ, ಸಂತೋಷವಾಗಿದ್ದೀರಾ ಎಂದು ನಾನು ನಂಬುತ್ತೇನೆ. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ವಿಡಿಯೋದಲ್ಲಿ ನಿಮ್ಮ ಮಾತುಗಳ ಮಹತ್ವ ಮತ್ತು ನಿಮ್ಮ ಮಾತುಗಳು ನಿಮ್ಮ ಆಶೀರ್ವಾದಗಳ ನಡುವಿನ ಸಂಬಂಧಗಳು ಏನು ಎಂಬುದನ್ನು ಬಗ್ಗೆ ನಾವು ಧ್ಯಾನ ಮಾಡಲಿದ್ದೇವೆ. ಆದುದರಿಂದ ಕೊನೆಯವರೆಗೂ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ರಿ. ಇದು ನಿಮಗೆ ಬಹಳ ಪ್ರಯೋಜನವಾಗಿ ಇರುತ್ತದೆ ಎಂದು ನಾನು ಕರ್ತನಲ್ಲಿ ನಂಬುವವನಾಗಿದ್ದೇನೆ. ಆದಿಕಾಂಡ ಪುಸ್ತಕ 27ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ನಾವು ನೋಡುವಾಗ, ಇಸಾಕನು ತನ್ನ ಹಿರಿಮಗನಾದ ಏಸಾವನನ್ನು ನೋಡಿ, ಸಾವು ಬರುವುದಕ್ಕಿಂತ ಮುಂಚೆ ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ ಎಂದು ಹೇಳಿದನು. ಈ ಯಹೂದಿಗಳ ಸಂಸ್ಕೃತಿಯಲ್ಲಿ ನೋಡುವಾಗ ತಂದೆಯ ಆಶೀರ್ವಾದ ಅನ್ನುವಂಥದ್ದು ಅದು ವಿಶೇಷವಾಗಿ ಇಸಾಕನಂತಹ ಪಿತೃಪಕ್ಷದಿಂದ ಬರುವಾಗ ಅದು ಕೇವಲ ಯಶಸ್ಸು ಅಥವಾ ಯೋಗ್ಯ ಕ್ಷೇಮದ ಆಯಾಸವಾಗಿರಲಿಲ್ಲ. ಅದಕ್ಕಿಂತ ಮಿಗಿಲಾಗಿ ಹೆಚ್ಚಾಗಿ ಅದು ಕಾನೂನುಬದ್ಧವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬದ್ಧವಾಗಿದೆ ಮತ್ತು ದೇವರ ಒಡಂಬಡಿಕೆಯ ಅಧಿಕಾರವನ್ನು ಗೊತ್ತೊಯ್ಯುತ್ತದೆ. ಈ ಆಶೀರ್ವಾದದ ಮಾತುಗಳು ಮಕ್ಕಳ ಭವಿಷ್ಯದ ಪಾತ್ರ, ಆನುವಂಶಿಕತೆ ಮತ್ತು ಹಣೆ ಬರಹದ ಒಂದು ಘೋಷಣೆಯಾಗಿದೆ ಅಥವಾ ಇದು ಒಂದು ಪ್ರವಾದನೆಯ ಪ್ರಕಟಣೆಯಾಗಿದೆ. ಒಮ್ಮೆ ಈ ಆಶೀರ್ವಾದವನ್ನು ನೀಡಿದ ನಂತರ ಈ ಆಶೀರ್ವಾದವನ್ನು ಹಿಂಪಡೆಯುವುದು ಸಾಧ್ಯವಿಲ್ಲ ಎಂಬುದಾಗಿ ಆದಿಕಾಂಡ ಪುಸ್ತಕ 27ನೇ ಅಧ್ಯಾಯ 33ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಈ ಆಶೀರ್ವಾದಗಳ ಮಾತುಗಳು ಬಹಳ ಪ್ರಾಮುಖ್ಯವಾದಂಥದ್ದು ಪ್ರಿಯರೇ. Praise the Lord. ಇಂದಿಗೂ ಸಹ ನಿಮ್ಮ ಮಾತುಗಳು ಬೇರೊಬ್ಬರ ಭವಿಷ್ಯವನ್ನು ರೂಪಿಸುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಜ್ಞಾನೋಕ್ತಿಗಳ ಪುಸ್ತಕ 18ನೇ ಅಧ್ಯಾಯ 21ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಜೀವನ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರು ಅದರ ಬಲವನ್ನು ಅನುಭವಿಸುವರು ಎಂಬುದಾಗಿ ಬರೆಯಲ್ಪಟ್ಟಿದೆ. ನಿಮ್ಮ ಬಾಯಿಂದ ಬರುವ ಮಾತುಗಳು ಬಹಳ ಪ್ರಾಮುಖ್ಯವಾದಂಥದ್ದು. ಆ ಮಾತುಗಳಿಗೆ ಬೇರೊಬ್ಬರ ಭವಿಷ್ಯವನ್ನು ರೂಪಿಸುವಂಥ ಶಕ್ತಿ ಇದೆ ಪ್ರಿಯರೇ. ನಿಮ್ಮ ಮಾತುಗಳು ನಿಮ್ಮ ಲೋಕವನ್ನು ಉಂಟು ಮಾಡುತ್ತದೆ ಎಂದು ಹೇಳುವಾಗ ಅದು ಮಿಗಿಲಾಗುವುದಿಲ್ಲ, ಹೆಚ್ಚಾಗುವುದಿಲ್ಲ. ದೇವರು ಈ ಭೂಮಿ ಆಕಾಶವನ್ನು ಉಂಟು ಮಾಡುವಾಗ ಆತನ ಬಾಯಿಂದ ಬಂದ ಮಾತುಗಳಿಂದ ಈ ಭೂಮಿ ಆಕಾಶವನ್ನು ದೇವರು ಉಂಟು ಮಾಡಿದರು. ಬೆಳಕು ಉಂಟಾಗಲಿ ಎಂದು ದೇವರು ಹೇಳಿದರು, ಬೆಳಕು ಉಂಟಾಯಿತು. ಅದೇ ರೀತಿಯಲ್ಲಿ ನಾವು ಭೂಮಿಯಲ್ಲಿ ನೋಡುವಂಥ ಎಲ್ಲ ಕ್ರಿಯೆಗಳು ದೇವರ ಬಾಯಿ ಮಾತುಗಳಿಂದ ಉಂಟಾಯಿತು ಎಂಬುದಾಗಿ ನಾವು ಆದಿಕಾಂಡ ಪುಸ್ತಕ ಮೊದಲನೇ ಅಧ್ಯಾಯದಲ್ಲಿ ನಾವು ಓದುತ್ತೇವೆ. ದೇವರ ಬಾಯಿಯಿಂದ ಆ ಮಾತುಗಳು ಹೊರಟು ಬಂದಾಗ ಆ ಮಾತುಗಳಿಗೆ ಸೃಷ್ಟಿ ಮಾಡುವಂಥ ಶಕ್ತಿ ಇತ್ತು. ಈಗ ಅದೇ ರೀತಿಯಲ್ಲಿ ಪ್ರಿಯರೇ, ಜ್ಞಾನೋಕ್ತಿಗಳ 18:21 ವಾಕ್ಯದ ಪ್ರಕಾರವಾಗಿ ನಿಮ್ಮ ಬಾಯಿಂದ ಹೊರಟು ಬರುವಂಥ ಆ ಮಾತುಗಳಲ್ಲಿ ಜೀವನ ಮರಣ ಎರಡೂ ಇದೆ. ಹಾಗಾದರೆ ಒಂದು ನೀವು ಸ್ಪಷ್ಟವಾಗಿ ತಿಳ್ಕೋಬೇಕು, ನೀವು ಯಾವುದನ್ನು ಇಷ್ಟಪಡುವವರಾಗಿದ್ದೀರಾ? ಜೀವನವನ್ನು ಇಷ್ಟಪಡುವವರಾಗಿದ್ದೀರಾ ಅಥವಾ ಮರಣವನ್ನು ಇಷ್ಟಪಡುವವರಾಗಿದ್ದೀರಾ? ಅದನ್ನು ಉಂಟು ಮಾಡುವುದು ಯಾವುದು? ನಿಮ್ಮ ಬಾಯಿಂದ ಹೊರಟು ಬರುವ ಮಾತುಗಳು ಜೀವನ ಮರಣವನ್ನು ಉಂಟು ಮಾಡುವಂಥದ್ದಾಗಿದೆ. ನಮ್ಮ ಊರಲ್ಲಿ ನಾನು ಒಬ್ಬ ಹಳ್ಳಿಯಿಂದ ಹುಟ್ಟಿ ಬೆಳೆದು ಬಂದವನು. ನೀರಿಗೆ ಬಹಳ ಅಲ್ಲಿ ಪ್ರಾಬ್ಲಮ್ ಇತ್ತು. ನೀರು ಅಷ್ಟು ಸುಲಭವಾಗಿ ಸಿಕ್ಕುವುದಿಲ್ಲ. ಈ ನೀರು ಬರುವಾಗ ಈ ಹೆಂಗಸರು ಮಧ್ಯದಲ್ಲಿ ಬಹಳ ಜಗಳ ಆಗುತ್ತದೆ. ತುಂಬ ಜಗಳ ಮಾಡಿಕೊಳ್ಳುತ್ತಾರೆ ನೀರಿಗೋಸ್ಕರ. ಆವಾಗ ಕೆಲವರು ಹೆಂಗಸರು ಬಾಯಿಂದ ಹೊರಟು ಬರುವ ಮಾತುಗಳು, ಬೇರೊಬ್ಬರ ಹೆಂಗಸನ್ನು ಬಗ್ಗೆ ಅವರು ಹೇಳುವಂಥ ನುಡಿಗಳು, ಆ ಮಾತುಗಳನ್ನು ಸಹಿಸಿಕೊಳ್ಳಕ್ಕಾಗದೆ ಕೆಲವರು ಆತ್ಮಹತ್ಯೆ ಮಾಡಿಕೊಂಡು ಸತ್ತೋಗಿದ್ದಾರೆ. ಇದೆಲ್ಲ ನನ್ನ ಚಿಕ್ಕ ವಯಸ್ಸಿನಲ್ಲಿ ನಾನು ನೋಡಿದಂಥ ಘಟನೆಗಳು. ನೋಡ್ರಿ, ಒಬ್ಬ ವ್ಯಕ್ತಿಯ ಬಾಯಿಂದ ಹೊರಟು ಬರುವ ಮಾತುಗಳು ಬೇರೊಬ್ಬ ಮನುಷ್ಯನನ್ನು ಕೊಲ್ಲುವಷ್ಟು ಶಕ್ತಿ ಒಬ್ಬ ಮನುಷ್ಯನ ಬಾಯಿಂದ ಹೊರಟು ಬರುವ ಮಾತುಗಳಲ್ಲಿ ಇದೆ. ಅದನ್ನೇ ಜ್ಞಾನೋಕ್ತಿ 12:21 ಹೇಳುತ್ತಾ ಇದೆ, ಜೀವನ ಮರಣಗಳು ನಾಲಿಗೆಯ ವಶ ಎಂಬುದಾಗಿ. ಹಾಗಾದರೆ ನಿಮ್ಮ ಬಾಯಿಂದ ಹೊರಟು ಬರುವಂಥ ಮಾತುಗಳು ಅದು ನಿಮ್ಮ ಲೋಕವನ್ನು ಉಂಟು ಮಾಡುತ್ತದೆ ಪ್ರಿಯರೇ. ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ನೀವು ಈಗ ಇರುವ ಪರಿಸ್ಥಿತಿಗೆ ಕಾರಣ ನಿಮ್ಮ ಬಾಯಿಂದ ಹೊರಟು ಬಂದ ಮಾತುಗಳು. ಕೆಲವರ ದೇವರ ಮಕ್ಕಳ ಜೀವಿತದಲ್ಲಿ ಬಿಡುಗಡೆ ಇಲ್ಲದೆ ಜೀವಿಸುವುದಕ್ಕೆ ಕಾರಣ, ಆಶೀರ್ವಾದಗಳನ್ನು ನೋಡಲಿಕ್ಕಾಗದೇ ಇರುವುದಕ್ಕೆ ಕಾರಣ ನಿಮ್ಮ ಬಾಯಿಂದ ಹೊರಟು ಬಂದ ಮಾತುಗಳು. ಕೆಲವರಿಗೆ ಪ್ರಾರ್ಥನೆ ಮಾಡುವ ಸಮಯದಲ್ಲಿ ದೇವರು ಹೇಳಿಕೊಟ್ಟರು, ಈ ಥರ ಪ್ರಶ್ನೆ ಮಾಡೋ ಅವರಿಗೆ, ಅವರು ಈ ಥರ ಮಾತುಗಳನ್ನೆಲ್ಲ ಮನೆಗಳಲ್ಲಿ ಆಡಿದರ ಎಂಬುದಾಗಿ. ನಾವು ಅದನ್ನು ಕೇಳುವಾಗ ಅವರು ಒಪ್ಪಿಕೊಂಡರು, ಹೌದು, ಇಂತಹ ಮಾತುಗಳೆಲ್ಲ ನಾವು ಮಾತನಾಡಿದ್ದೇವೆ. ಅವರ ಮಾತುಗಳೇ ಅವರನ್ನು ಬಂಧನೆಗೆ ಒಳಪಡಿಸಿದೆ. ಅವರ ಆಶೀರ್ವಾದಕ್ಕೆ ತಡೆಯಾಗಿ ಅವರ ಮಾತುಗಳೇ ಬಂದು ನಿಂತುಕೊಂಡಿದೆ.
ಹಾಗಾದರೆ ಈ ಮಾತುಗಳು ಬಹಳ ಪ್ರಾಮುಖ್ಯ. ನಿಮ್ಮ ಮಾತುಗಳನ್ನು ತುಂಬ ನೀವು ಎಚ್ಚರವಾಗಿ ಗಮನಿಸಬೇಕು ಪ್ರಿಯರೇ. ಮದುವೆ ಅನ್ನುವಂಥದ್ದು, ಕುಟುಂಬ ಅನ್ನುವಂಥದ್ದು ಮತ್ತು ಸಭೆ, church ಅನ್ನುವಂಥದ್ದು ದೇವರ ಯೋಚನೆಯಾಗಿದೆ. ಈ ದೇವರ ಯೋಚನೆಯನ್ನು ಸಂಪೂರ್ಣಪಡಿಸುವುದಕ್ಕಾಗಿ ಅಥವಾ ಈ ದೇವರ ಯೋಚನೆಯನ್ನು ಭೂಮಿಯಲ್ಲಿ ನಡೆಸುವುದಕ್ಕಾಗಿ ದೇವರು ಈ ಒಂದು ಯೋಚನೆಗಳಿಗೆ ಕೆಲವೊಂದು ನಾಯಕರನ್ನು ಇಟ್ಟಿದ್ದಾರೆ ಪ್ರಿಯರೇ. ಕುಟುಂಬ ಅಂತ ಹೇಳುವಾಗ ಆ ಕುಟುಂಬಕ್ಕೆ ನಾಯಕರು ಆ ಕುಟುಂಬದ ತಂದೆಯಾಗಿರುತ್ತಾರೆ. ಗಂಡನು ಒಬ್ಬ ಮದುವೆ ವಿಷಯ ಬಂದಾಗ ಮನುಷ್ಯಗೆ ಅಥವಾ ಒಬ್ಬ ಹೆಂಡತಿಗೆ ತಲೆ ಗಂಡನಾಗಿದ್ದಾನೆ. ಸಭೆ ಎಂದು ಬರುವಾಗ ಆ ಸಭೆಗೆ ಹಿರಿಯರನ್ನು, ಎಲ್ಡರ್ಸ್ ಅನ್ನು ಅಥವಾ ಪಾಸ್ಟರ್ಸ್ ಅನ್ನು ದೇವರು ನಾಯಕರಾಗಿ ಇಟ್ಟಿದ್ದಾರೆ. ದೇವರ ಯೋಚನೆಗಳನ್ನು ನಡೆಸುವುದಕ್ಕೆ ದೇವರು ಕುಟುಂಬದಲ್ಲಿ, ಸಭೆಯಲ್ಲಿ ನಾಯಕರನ್ನು ಇಟ್ಟಿದ್ದಾರೆ. ನೀವು ತಾಯಿ ತಂದೆಯರಾಗಿ ಇರುವಾಗ ನೀವು ನಿಮ್ಮ ಕುಟುಂಬಕ್ಕೆ ನಾಯಕರಾಗಿದ್ದೀರಾ, ನೀವು ಒಂದು ಜವಾಬ್ದಾರಿಯ ಸ್ಥಾನದಲ್ಲಿ ಇದ್ದೀರಾ ಎಂಬುದನ್ನು ಮರೆಯಬೇಡ್ರಿ. ನೀವು ಸಭೆ ನಡೆಸುವವರಾಗಿ ಇರುವಾಗ, ನೀವು ಪಾಸ್ಟರ್ ಆಗಿ ಇರುವಾಗ ನಿಮ್ಮ ಸಭೆಗೆ ನೀವು ನಾಯಕರಾಗಿದ್ದೀರಿ, ಒಂದು ಜವಾಬ್ದಾರಿಯ ಸ್ಥಾನದಲ್ಲಿ ಇದ್ದೀರಿ ಎಂಬುದನ್ನು ನೀವು ಮರೆಯಬೇಡ್ರಿ. ಹಾಗಾದರೆ ನಿಮ್ಮ ಬಾಯಿಂದ ಬರುವಂತಹ ಮಾತುಗಳು ಬೇರೊಬ್ಬರ ಜೀವಿತವನ್ನು ಅದು ಕಟ್ಟುವಂತ ಮಾತುಗಳಾಗಿರಬೇಕು. ಇಲ್ಲಿ ಇಸಾಕನ ವಿಷಯದಲ್ಲಿ ನಾವು ನೋಡುವಾಗ, ಆತನು ಮೂಪಾಗಿ ಇರುವಾಗ ತಾನು ದೇವರು ಅಬ್ರಹಾಮನ ಜೊತೆಯಲ್ಲಿ ಮಾಡಿಕೊಂಡ ಆ ಒಡಂಬಡಿಕೆ ಈ ಇಸಾಕನಲ್ಲಿ ಕೊನೆಯಾಗಬಾರದು. ಬದಲಾಗಿ ಆ ಒಂದು ಆಶೀರ್ವಾದ, ಒಡಂಬಡಿಕೆಯ ಆಶೀರ್ವಾದ, ವಾಗ್ದಾನದ ಆಶೀರ್ವಾದಗಳು ಈ ಇಸಾಕನ ಸಂತತಿಯರಿಗೆ ಹೋಗಬೇಕಾದರೆ ಈ ಇಸಾಕನು ಸಂತತಿಯವರನ್ನು, ಆತನ ಮಕ್ಕಳನ್ನು ಆಶೀರ್ವದಿಸಬೇಕಾಗುತ್ತದೆ. ಆ ಜವಾಬ್ದಾರಿಯಲ್ಲಿ ಸರಿಯಾಗಿ ಇಸಾಕನು ಮಾಡುವಂಥವನಾಗಿದ್ದ. ನೀವು ತಾಯಿ ತಂದೆಯರಾಗಿರುವಾಗ, ಸಭೆ ಸೇವೆ ಮಾಡುವವರಾಗಿರುವಾಗ ನೀವು ನಿಮ್ಮ ಮಕ್ಕಳನ್ನು, ಸಭೆಯವರನ್ನು ಆಶೀರ್ವದಿಸುವರಾಗಿರಬೇಕು ಪ್ರಿಯರೇ. ಕೆಲವೊಂದು ತಾಯಿ ತಂದೆಯರನ್ನು ನಾನು ನೋಡಿದ್ದೇನೆ. ಅವರು ಮಕ್ಕಳನ್ನು ಬಗ್ಗೆ ಮಾತನಾಡುವಾಗ ಶಾಪಕರವಾದ ಮಾತುಗಳು ಅವರ ಬಾಯಿಗಳಿಂದ ಹೊರಟು ಬರುತ್ತದೆ. ನೀನು ಉದ್ಧಾರ ಆಗುವುದಿಲ್ಲ, ನೀನು ಎಮ್ಮೆ ಮೇಯ್ಸಕ್ಕೆ ಸರಿ, ನೀನು ಓದಕ್ಕೆ ನಿನಗೆ ಬರಲ್ಲ, ನಿನಗೆ ಏನು ಗೊತ್ತಿಲ್ಲ, ಇಂತಹ ಮಾತುಗಳನ್ನು ಆಡಿ ಶಾಪಕರವಾದ ಮಾತುಗಳು, ಕೆಲವೊಂದು ಮಾತುಗಳನ್ನು ನಾವು ಬಾಯಿಗಳಿಂದ ಹೇಳಕ್ಕಾಗಲ್ಲ, ಅಂತಹ ಮಾತುಗಳನ್ನು ತನ್ನ ಮಕ್ಕಳ ಮೇಲೆ ಅವರು ನುಡಿದು ಅವರ ಭವಿಷ್ಯವನ್ನೇ ಹಾಳು ಮಾಡಿದ್ದಾರೆ. ನೋಡ್ರಿ, ನಿಮ್ಮ ಬಾಯಿಂದ ಹೊರಟು ಬರುವಂಥ ಮಾತುಗಳು ನಿಮ್ಮ ಮಕ್ಕಳ ಭವಿಷ್ಯವನ್ನು ನಿರ್ಣಯ ಮಾಡುವಂಥ ಶಕ್ತಿ ಇದೆ. ಯಾಕೆಂದರೆ ನೀವು ನಿಮ್ಮ ಕುಟುಂಬಕ್ಕೆ, ಸಭೆಗೆ ನಾಯಕರಾಗಿ ಇರುವಾಗ ನಿಮ್ಮ ಬಾಯಿಂದ ಹೊರಟು ಬರುವಂಥ ಆ ಮಾತುಗಳನ್ನು ದೇವರು ಗೌರವಪಡಿಸುತ್ತಾರೆ. ಅದು ಬರೀ ಮಾತುಗಳನ್ನಾಗಿ ಮಾತ್ರ ಇರುವುದಿಲ್ಲ, ಅದು ಪ್ರಕಟಣೆಯ ಮಾತುಗಳಾಗಿರುತ್ತದೆ. ಹಾಗಾದರೆ ನಿಮ್ಮ ಮಕ್ಕಳ ಭವಿಷ್ಯಗಳಲ್ಲಿ ನೀವು ತಾಯಿ ತಂದೆಯಾಗಿ ಇರುವಾಗ ನೀವು ಒಬ್ಬ ಪ್ರವಾದಿಯಾಗಿ ಅವರ ಭವಿಷ್ಯವನ್ನು ಬಗ್ಗೆ ಪ್ರವಾದನೆಯ ಮಾತುಗಳನ್ನು ಅವರ ಜೀವಿತಗಳ ಮೇಲೆ ಪ್ರಕಟಿಸುವುದಕ್ಕೆ ನೀವು ಕಲಿಯಬೇಕು. Praise the Lord. ನೀವು ಸಭೆ ಸೇವೆ ಮಾಡುವವರಾಗಿ ಇರುವಾಗ ನೀವು ಪ್ರಸಂಗ ಪೀಠದಿಂದ, ಪುಲ್ಪಿಟ್ಟಿಂದ ಜನರ ಮೇಲೆ ತೀರ್ಪು ಮಾಡುವಂಥ ಪ್ರಸಂಗಗಳು ಅಥವಾ ಶಪಿಸುವಂಥ ಪ್ರಸಂಗಗಳನ್ನು ಮಾಡಕ್ಕೆ ಹೋಗಬೇಡ್ರಿ. ಅವರನ್ನು ಆಶೀರ್ವದಿಸಿ ಕಟ್ಟುವಂಥ ಪ್ರಸಂಗಗಳನ್ನು ನೀವು ಮಾಡಬೇಕು. ಅದಕ್ಕೆ ಪ್ರತಿಯೊಂದು ಸರಿ ನೀವು ದೇವರಿಂದ ಆತ್ಮಕ್ಕೆ ಬೇಕಾಗಿರುವ ಮನ್ನವನ್ನು ಸ್ವೀಕರಿಸಿ ಪ್ರಸಂಗ ಪೀಠದಿಂದ ಪ್ರಸಂಗ ಮಾಡಬೇಕು. ಅನೇಕ ದೇವ ಸೇವಕರು ವಿಶ್ವಾಸಿಗಳಲ್ಲಿ ಇರುವಂಥ ಕೊರತೆಗಳನ್ನು ನೋಡಿ ಈ ಪುಲ್ಪಿಟನ್ನು ಯಾಕೆ ಯೂಸ್ ಮಾಡಿಕೊಳ್ಳುತ್ತಾರಂದ್ರೆ ಅವರನ್ನು ಶಪಿಸುವುದಕ್ಕಾಗಿ. ಮಾಂಸದಲ್ಲಿ ಅವರ ಬುದ್ಧಿಯಿಂದ ಅವರು ಏನು ಮಾಡುತ್ತಾರೆ, ಜನರನ್ನು ಸರಿ ಮಾಡಕ್ಕೆ ಹೋಗಿ ಅವರು ದೇವರ ವಾಕ್ಯವನ್ನು ಉಪದೇಶಿಸುವುದಕ್ಕಿಂತ ಹೆಚ್ಚು ಅವರನ್ನು ಮಾಂಸದಲ್ಲಿ ಖಂಡಿಸುವಂಥದ್ದು, ತೀರ್ಪು ಮಾಡುವಂಥದ್ದು, ಶಪಿಸುವಂಥದ್ದು, ಇಂತಹ ಮಾತುಗಳು ಮಾತ್ರ ಅವರ ಬಾಯಿಂದ ಹೊರಟು ಬರುವುದರಿಂದ ಅವರ ಸೇವೆಯಲ್ಲಿ ಬೆಳವಣಿಗೆ ಇರುವುದಿಲ್ಲ. ಅವರ ಸೇವೆ ಅನೇಕ ಜನರಿಗೆ ಆಶೀರ್ವಾದವಾಗಿ ಇರಲಿಲ್ಲ. ಜನರ ಜೀವಿತಗಳನ್ನು ಕಟ್ಟುವುದಕ್ಕೆ ಬದಲಾಗಿ ಅವರು ಪುಲ್ಪಿಟ್ಟಿಂದ ಜನರ ಜೀವಿತವನ್ನು ಹಾಳು ಮಾಡುವವರಾಗಿರುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಇರುವಾಗ ನೀವು ಮಾನಸಾಂತರ ಹೊಂದಬೇಕು, ಮಾತುಗಳಲ್ಲಿ ಬದಲಾವಣೆ ಬರಬೇಕು ಪ್ರಿಯರೇ. ಹಾಗಾದರೆ ನೀವು ಖಂಡಿಸಬಾರದು ಅಂತ ನಾನು ಹೇಳ್ತಾ ಇಲ್ಲ. ದೇವರ ವಾಕ್ಯ ಕೊಡಲ್ಪಟ್ಟಿರುವುದು ನಾವು ಖಂಡಿಸಬೇಕು. ಖಂಡಿಸುವಂಥದ್ದು ಬೇರೆ, ತೀರ್ಪು ಮಾಡಿ ಶಪಿಸುವಂಥದ್ದು ಬೇರೆ. ವ್ಯತ್ಯಾಸವನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. Praise the Lord. ದೇವರು ನಿಮ್ಮನ್ನು ಒಂದು ಆಶೀರ್ವದಿಸುವ ಸ್ಥಾನದಲ್ಲಿ ಇಟ್ಟಿರುವಾಗ ನೀವು ಆ ಸ್ಥಾನಕ್ಕೆ ಯೋಗ್ಯರಾಗಿ ನಡೆದುಕೊಳ್ಳಬೇಕು. ನಿಮ್ಮ ಬಾಯಿಂದ ಬರುವಂಥ ಮಾತುಗಳು ಬೇರೊಬ್ಬರ ಜೀವಿತವನ್ನು ಆಶೀರ್ವದಿಸಲಿ. ನಿಮ್ಮ ಹೆಂಡತಿಯನ್ನು ಆಶೀರ್ವದಿಸಿರಿ, ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿರಿ, ನಿಮ್ಮ ಸಭೆಗೆ ಬರುವಂಥ ವಿಶ್ವಾಸಿಗಳನ್ನು ಆಶೀರ್ವದಿಸಿರಿ. ನಿಮ್ಮ ಬಾಯಿಂದ ಆಶೀರ್ವಾದದ ಮಾತುಗಳು ಹೊರಟು ಬರಲಿ ಪ್ರಿಯರೇ.
ಆ ಆಶೀರ್ವಾದದ ಮಾತುಗಳು ಹೊರಟು ಬರುವಾಗ ನೀವು ಅನ್ಕೋಬೇಡಿ ಅದು ಬರೀ ಆಶೀರ್ವಾದದ ಮಾತು ಅಂತ ಅಲ್ಲ, ಅದು ಪ್ರವಾದನೆಗಳ ಮಾತುಗಳಾಗಿರುತ್ತದೆ. ಯಾಕೆಂದರೆ ದೇವರು ಆ ಸ್ಥಾನದಲ್ಲಿ ನಿಮ್ಮನ್ನು ಕೂರಿಸಿರುವಾಗ ನಿಮ್ಮ ಬಾಯಿಂದ ಬರುವಂತಹ ಮಾತುಗಳನ್ನು ಆತನು ಗೌರವಿಸಿ ಅದನ್ನು ಪ್ರಕಟಣೆಯ ಮಾತುಗಳಾಗಿ ಆಧ್ಯಾತ್ಮಿಕ ಮಂಡಲಗಳಲ್ಲಿ ಆಧ್ಯಾತ್ಮಿಕವಾಗಿ ಆ ಮಾತುಗಳು ಬದ್ಧವಾಗುತ್ತದೆ. ಅದು ಆಶೀರ್ವಾದಗಳನ್ನು ಕೊಡುವಂಥದ್ದಾಗಿರುತ್ತದೆ. ಹಾಗಾದರೆ ತಾಯಿ ತಂದೆಯರಾಗಿ ಅಥವಾ ಗಂಡ ಹೆಂಡತಿಯಾಗಿ ಸಭಾಪಾಲಕರಾಗಿ ನಿಮ್ಮ ಬಾಯಿಂದ ಆಶೀರ್ವಾದದ ಮಾತುಗಳು ಹೊರಟು ಬರಲಿ, ಬೇರೊಬ್ಬರನ್ನು ಕಟ್ಟುವಂತ ಮಾತುಗಳು ಹೊರಟು ಬರಲಿ. ಆಶೀರ್ವದಿಸಿರಿ, ನಿಮ್ಮ ಸಭೆಯವರನ್ನು ಆಶೀರ್ವದಿಸಿರಿ, ಮಕ್ಕಳನ್ನು ಆಶೀರ್ವದಿಸಿರಿ. ಕರ್ತನು ಆಶೀರ್ವದಿಸುವ ಬಾಯನ್ನು ನಿಮಗೆ ಕೊಡಲಿ ಎಂದು ನಾನು ಪ್ರಾರ್ಥಿಸುವವನಾಗಿದ್ದೇನೆ. ಅದೇ ಸಂದರ್ಭದಲ್ಲಿ ವಿಶ್ವಾಸಿಗಳಿಗೆ, ಮಕ್ಕಳಿಗೆ ನಾವು ನೋಡುವಂಥ ಕಾರ್ಯ ಇದೇ ಆದಿಕಾಂಡ ಪುಸ್ತಕದಲ್ಲಿ ನಾವು ನೋಡುತ್ತೇವೆ, 25ನೇ ಅಧ್ಯಾಯ ಮತ್ತು 27ನೇ ಅಧ್ಯಾಯದಲ್ಲಿ. ಈ ಇಸಾಕನಿಗೆ ಎರಡು ಮಕ್ಕಳು, ದೊಡ್ಡವನು ಏಸಾ, ಚಿಕ್ಕವನು ಯಾಕೋಬು. ಈ ಯಹೂದಿಯರ ಸಂಸ್ಕೃತಿ ಪ್ರಕಾರವಾಗಿ ದೊಡ್ಡವನಿಗೆ ಈ ಚೊಚ್ಚಲತನ ಅನ್ನುವಂಥದ್ದು ಹೋಗಬೇಕು. ಚೊಚ್ಚಲತನದ ಹಕ್ಕು ಅಂದರೆ ಬರ್ತ್ ರೈಟ್ ದೊಡ್ಡವನಿಗೆ ಹೋಗಬೇಕು. ಆದರೆ ಇಲ್ಲಿ ಏನಾಗುತ್ತದೆ ಗೊತ್ತಾ? ಈ ಇಸಾಕನು ಅವನು ಒಬ್ಬ ವನವಾಸಿ, ಬೇಟೆಕಾರನು. ಯಾಕೋಬನು ಕೂಡಾರದಲ್ಲಿ ವಾಸ ಮಾಡುವವನಾಗಿದ್ದ. ಒಂದು ದಿನ ಇವನು ಬೇಟೆ ಮಾಡಿಕೊಂಡು ಮನೆಗೆ ಬರುವಾಗ ತುಂಬ ತಣಿದು ಹೋಗುತ್ತಾನೆ. ಇದನ್ನು ಆದಿಕಾಂಡ ಪುಸ್ತಕ 25ನೇ ಅಧ್ಯಾಯ 30ರಿಂದ 33ನೇ ವಾಕ್ಯವರೆಗೂ ನಾವು ಓದುತ್ತೇವೆ. ಈ ವಾಕ್ಯ ಭಾಗವನ್ನು ನಾನು ನಿಮಗೆ ಓದುತ್ತೇನೆ. ಈಗ ಏಸ ಯಾಕೋಬನನ್ನು ನೋಡಿ ಹೇಳುವಂತಹ ಮಾತು, ಅವನಿಗೆ ನಾನು ಅಂದರೆ ಯಾಕೋಬನಿಗೆ ಏಸ ಹೇಳುತ್ತಾನೆ, ನಾನು ಬಹು ತಣಿದು ಬಂದಿದ್ದೇನೆ, ಆ ಕೆಂಪಾದ ರುಚಿ ಪದಾರ್ಥವನ್ನು ಈಗಲೇ ತಿನ್ನುವುದಕ್ಕೆ ಕೊಡಪ್ಪ ಎಂದು ಕೇಳಿದನು. ಯಾಕೋಬನು ಅವನಿಗೆ, ನೀನು ಮೊದಲು ನಿನ್ನ ಚೊಚ್ಚಲತನದ ಹಕ್ಕನ್ನು ನನಗೆ ಮಾರಿಬಿಡು ಅನ್ನಲು, ಏಸಾವನು, ಆಗಲಿ, ನನ್ನಿಂದ ಸಾಯುವವನಿಗೆ ಚೊಚ್ಚಲತನದಿಂದ ಪ್ರಯೋಜನವೇನು ಅಂದನು. 32ನೇ ವಾಕ್ಯ ಅಂಡರ್ಲೈನ್ ಮಾಡ್ಕೊಳ್ರಿ. ಅವನ ಬಾಯಿಂದ ಎಂತಹ ಮಾತು ಹೊರಟು ಬಂದಿದೆ ಅಂಡರ್ಲೈನ್ ಮಾಡ್ರಿ. ನನ್ನಿಂದ ಸಾಯುವವನಿಗೆ ಚೊಚ್ಚಲತನದಿಂದ ಪ್ರಯೋಜನವೇನು ಅಂದನು. ಯಾಕೋಬನು ಮೊದಲು ಪ್ರಮಾಣ ಮಾಡು ಅಂದಾಗ ಏಸಾವನು ಪ್ರಮಾಣ ಮಾಡಿ ಅವನಿಗೆ ತನ್ನ ಚೊಚ್ಚಲತನ ಹಕ್ಕನ್ನು ಕೊಟ್ಟು ಬಿಟ್ಟನು ಎಂಬುದಾಗಿ ನೋಡುತ್ತೇವೆ.
ಪ್ರಿಯರೇ, ಈ ಏಸ ದೊಡ್ಡವನು ಈ ಚೊಚ್ಚಲತನದ ಹಕ್ಕು ಅನ್ನುವಂಥದ್ದು ಬರೀ ಈಸಾಕನಿಂದ ಸಿಗುವಂತ ಕುರಿಗಳು, ಒಂಟೆಗಳು ಅಥವಾ ಆಳುಗಾರರು ಅಥವಾ ಲೋಕದ ರೀತಿಯಾದ ಆಶೀರ್ವಾದಗಳು ಮಾತ್ರ ಅಲ್ಲ. ಅದು ಆಧ್ಯಾತ್ಮಿಕವಾಗಿ ಆಬ್ರಹಾಮನಿಂದ ಬರುವಂತ ದೇವರು ಆಬ್ರಹಾಮನಿಗೆ ವಾಗ್ದಾನ ಮಾಡಿದ ಆ ಒಂದು ಒಡಂಬಡಿಕೆಯ ಆಶೀರ್ವಾದ, ವಾಗ್ದಾನದ ಆಶೀರ್ವಾದ, ಆಧ್ಯಾತ್ಮಿಕ ಆಶೀರ್ವಾದಗಳು ಕೂಡ ಇದರಲ್ಲಿ ಅಡಗಿ ಇದೆ. ಆದರೆ ಒಂದು ಬಾರಿ ಊಟಕ್ಕೋಸ್ಕರ ನೋಡ್ರಿ, ಅವನ ಬಾಯಿಂದ ಬಂತಹ ಮಾತು, ನನ್ನಿಂದ ಸಾಯುವವನಿಗೆ ಚೊಚ್ಚಲತನದಿಂದ ಪ್ರಯೋಜನವೇನು? ದೇವರು ಅವನಿಗೆ ಕೊಡುವಂತಹ ಆ ಆಶೀರ್ವಾದವನ್ನು ಅವನು ಅಲಕ್ಷ್ಯ ಮಾಡುವವನಾಗಿದ್ದ ಏಸ. ಆದರೆ ಯಾಕೋಬನು ಈ ಚೊಚ್ಚಲತನದ ಆಶೀರ್ವಾದ ಏನು, ಅದರ ಶ್ರೇಷ್ಠ ಏನು ಎಂಬುದನ್ನು ಅರ್ಥ ಮಾಡಿಕೊಂಡು ಅವನು ಸರಿಯಾದ ಸಮಯದಲ್ಲಿ ಈ ಏಸಾದಿಂದ ಆ ಚೊಚ್ಚಲತನವನ್ನು ತೆಗೆದುಕೊಂಡ. ಇಬ್ರಾಯರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 16-17 ವಾಕ್ಯಗಳಲ್ಲಿ ನಾವು ನೋಡುತ್ತೇವೆ. ನಾನು ನಿಮಗಾಗಿ ಓದುತ್ತೇನೆ. ಯಾವ ಜಾರನಾಗಲಿ ಏಸಾವನಂತ ಪ್ರಪಂಚಿಗನಾಗಲಿ ನಿಮ್ಮಲ್ಲಿ ಇರದಂತೆ ಜಾಗ್ರತೆಯಿಂದ ನೋಡಿಕೊಳ್ಳಿರಿ. ಆ ಏಸಾವನು ಒಂದೇ ಒಂದು ಊಟಕ್ಕೋಸ್ಕರ ತನ್ನ ಚೊಚ್ಚಲತನದ ಹಕ್ಕನ್ನು ಕೊಟ್ಟು ಬಿಟ್ಟನು. ಆ ನಂತರದಲ್ಲಿ ತನ್ನ ತಂದೆಯ ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದಬೇಕೆಂದು ಕಣ್ಣೀರು ಸುರಿಸುತ್ತಾ ಬೇಡಿಕೊಂಡರೂ ನಡೆದದನ್ನು ಇಲ್ಲದ ಹಾಗೆ ಮಾಡುವುದಕ್ಕೆ ಮಾರ್ಗವಿಲ್ಲದೆ ನಿರಾಕರಿಸಲ್ಪಟ್ಟನೆಂದು ಬಲ್ಲಿರಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆ ನಂತರ ಈ ಏಸ ಏನು ಮಾಡ್ತಾನೆ? ಕಣ್ಣೀರು ಸುರಿಸಿ ಅಳುತ್ತಾನೆ. ನನ್ನ ಬಾಯಿಯಿಂದ ತಪ್ಪು ಮಾತುಗಳು ಬಂತು, ನನ್ನ ಚೊಚ್ಚಲತನವನ್ನು ಒಂದು ಬಾರಿ ಊಟಕ್ಕೋಸ್ಕರ ನಾನು ಮಾರಿಬಿಟ್ಟೆ, ನಾನು ತಪ್ಪು ಮಾಡಿದೆ, ಆ ತಪ್ಪನ್ನು ನಾನು ಸರಿಪಡಿಸಿಕೊಳ್ಳುತ್ತೇನೆ. ಆದರೆ ಅವನಿಗೆ ಅವಕಾಶ ಇರಲಿಲ್ಲ ಪ್ರಿಯರೇ. ಏಸಾಗೆ ಮತ್ತೊಂದು ಅವಕಾಶ ಅಲ್ಲಿ ಇರಲಿಲ್ಲ. ಯಾಕಂದರೆ ಯಾಕೋಬನು ಆಶೀರ್ವಾದವನ್ನು ಸ್ವೀಕರಿಸಿಕೊಂಡ. ಇಸಾಕನು ಹೇಳಿದ, ನಾನು ಆಗಾಗಲೇ ಯಾಕೋಬನನ್ನು ಆಶೀರ್ವಾದ ಮಾಡಿದ್ದೇನೆ, ಅವನು ಆಶೀರ್ವಾದವಾಗಿ ಕೂಡ ಇರುತ್ತಾನೆ, ಅದನ್ನು ಬದಲಾವಣೆ ಮಾಡೋಕ್ಕಾಗಲ್ಲ. ಪ್ರಿಯರೇ, ನೀವು ಒಬ್ಬ ತಾಯಿ ತಂದೆಗೆ ಮಕ್ಕಳಾಗಿ ಇರುವಾಗ, ಸಭೆಗೆ ಹೋಗುವಂಥ ವಿಶ್ವಾಸಿಗಳಾಗಿ ಇರುವಾಗ, ನಿಮ್ಮ ತಾಯಿ ತಂದೆಯಿಂದ, ನಿಮ್ಮ ಸಭಾಪಾಲಕರಿಂದ, ಪಾಸ್ಟರ್ಗಳಿಂದ, ದೇವ ಸೇವಕರಿಂದ ಅವರ ಬಾಯಿಂದ ಬರುವಂಥ ಆಶೀರ್ವಾದದ ಮಾತುಗಳನ್ನು ಸ್ವೀಕರಿಸಿಕೊಳ್ಳುವುದಕ್ಕೆ ಮರೆಯಬೇಡ್ರಿ.
ಈಗ ಇರುವ ಜನರೇಷನ್ಸ್ ಏನು ಹೇಳ್ತಾರೆ ಗೊತ್ತಾ? ಸಭೆಗೆ ವಿಧೇಯರಾಗುವುದಿಲ್ಲ, ತಾಯಿ ತಂದೆಯರಿಗೆ ವಿಧೇಯರಾಗಿ ನಡೆಯುವುದಿಲ್ಲ, ಅವರ ಬಾಯಿಂದ ಆಶೀರ್ವಾದದ ಮಾತುಗಳನ್ನು ಸ್ವೀಕರಿಸಬೇಕು ಎಂದು ಹೇಳುವ ಬುದ್ಧಿ ಅವರಿಗೆ ಇರಲಿಲ್ಲ. ಕೆಲವರು ಹೇಳ್ತಾರೆ, ಇದೆಲ್ಲ ಹಳೆಯ ಒಡಂಬಡಿಕೆ, ಹೊಸ ಒಡಂಬಡಿಕೆಯಲ್ಲಿ ಆ ಥರ ಏನೂ ಇಲ್ಲ ಎಂಬುದಾಗಿ. ಇಲ್ಲ, ಹೊಸ ಒಡಂಬಡಿಕೆಯಲ್ಲಿ ಈ ಸತ್ಯಗಳು ಇದೆ ಪ್ರಿಯರೇ. ದೇವ ಸೇವಕರು ನಿಮ್ಮ ಮೇಲೆ, ನಿಮ್ಮ ತಲೆ ಮೇಲೆ ಕೈಯಿಟ್ಟು ನಿಮ್ಮನ್ನು ಆಶೀರ್ವದಿಸಿದರೆ ನೀವು ಆಶೀರ್ವಾದವಾಗಿ ಇರುತ್ತೀರಾ. ಅವರ ಬಾಯಿಂದ ಆಶೀರ್ವಾದವಾಗ ಮಾತುಗಳು ಹೊರಟು ಬಂದರೆ ನಿಮ್ಮ ಜೀವಿತ ಆಶೀರ್ವಾದವಾಗಿ ಇರುತ್ತದೆ. ಯಾಕೆಂದರೆ ಅವರು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸುವವರು, ದೇವರ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳಲ್ಪಡುವವರು. ಅವರ ಬಾಯಿಂದ ಬರುವಂಥ ಮಾತುಗಳನ್ನು ದೇವರು ಗೌರವಪಡಿಸುತ್ತಾರೆ. ನಿಮ್ಮ ತಾಯಿ ತಂದೆ ಬಾಯಿಂದ ಬರುವಂಥ ಮಾತುಗಳನ್ನು ದೇವರು ಗೌರವಪಡಿಸುತ್ತಾರೆ. ಆದುದರಿಂದ ನಿಮ್ಮ ತಾಯಿ ತಂದೆಯರಿಗೆ ವಿಧೇಯರಾಗಿರಿ. ಸಭೆಗೆ ಹೋಗುವಾಗ ಸಭೆ ಪಾಲಕರಿಗೆ ನೀವು ವಿಧೇಯರಾಗಿರಿ. ನೀವು ಹೊರಗಡೆ ಯಾರಾಗಿ ಇರಬಹುದು, ನಿಮ್ಮ ಸ್ಥಾನ ಎಷ್ಟೇ ದೊಡ್ಡದಾಗಿರಬಹುದು, ಆದರೆ ದೇವರು ನೇಮಕ ಮಾಡಿರುವ ನಾಯಕತ್ವಕ್ಕೆ ನೀವು ವಿಧೇಯರಾಗಿ ಇಲ್ಲದೇ ಇದ್ದರೆ ನೀವು ದೇವರ ಆಶೀರ್ವಾದವನ್ನು ಸ್ವೀಕರಿಸುವುದು ಸಾಧ್ಯ ಆಗುವುದಿಲ್ಲ. ನೋಡ್ರಿ, ದೇವರು ಕೆಲವೊಂದು ಯೋಚನೆಗಳು ಇಟ್ಟಿದ್ದಾನೆ ಪ್ರಿಯರೇ. ಆ ಯೋಚನೆಗಳಿಗೆ ನೀವು ಒಳಪಡಬೇಕೇ ಹೊರತು ನಿಮ್ಮ ಯೋಚನೆಗಳಿಗೆ ದೇವರನ್ನು ಬಗ್ಗಿಸಬಾರದು. ಅದು ನಡೆಯುವಂಥ ಕಾರ್ಯ ಅಲ್ಲ. ಆದುದರಿಂದ ದೇವರು ನಿಮ್ಮನ್ನು ಮೇಲಕ್ಕೆತ್ತಬೇಕಾದರೆ, ತಕ್ಕ ಸಮಯದಲ್ಲಿ ದೇವರು ನಿಮ್ಮನ್ನು ಉದ್ಧಾರ ಮಾಡಬೇಕಾದರೆ ನಾಯಕತ್ವಕ್ಕೆ ವಿಧೇಯರಾಗಿರಿ, ತಾಯಿ ತಂದೆಯರಿಗೆ ವಿಧೇಯರಾಗಿರಿ, ಸಭೆಗೆ ಹೋಗುವಾಗ ಅಲ್ಲಿರುವ ಪಾಸ್ಟರ್ಗೆ ವಿಧೇಯರಾಗಿರಿ, ಸಭೆಯಲ್ಲಿರುವ ಸೇವೆಗಳನ್ನು ಮಾಡಿರಿ. ನಿಮ್ಮ ಬಾಯಿಂದ ಆಶೀರ್ವಾದ ಮಾತು ಹೊರಟು ಬರಲಿ. ಬೇರೊಬ್ಬರನ್ನು ಕೊರತೆ ಮಾಡುವ, ಕೊರತೆ ಹೇಳುವ ಮಾತುಗಳಲ್ಲ, ಆಶೀರ್ವದಿಸುವ ಮಾತುಗಳು ಬರಲಿ. ಅದೇ ಸಮಯದಲ್ಲಿ ದೇವರಿಟ್ಟಿರುವ ಆ ನಾಯಕತ್ವದಿಂದ ಅವರ ಬಾಯಿಂದ ಆಶೀರ್ವಾದ ಮಾತುಗಳನ್ನು ಸ್ವೀಕರಿಸುವುದಕ್ಕೆ ಪ್ರಯತ್ನ ಪಡ್ರಿ. ಯಾಕೆಂದರೆ ಮರಣವು ಜೀವನವು ದೇವರು ನಾಲಿಗೆ ವಶದಲ್ಲಿ ಇಟ್ಟಿದ್ದಾನೆ ಪ್ರಿಯರೇ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಎಚ್ಚರಿಕೆಯಿಂದ ನಿಮ್ಮ ಬಾಯಿ ಮಾತುಗಳನ್ನು ಉಪಯೋಗಿಸಿರಿ, ಆಶೀರ್ವದಿಸಿರಿ. ನಿಮ್ಮಿಂದ ಎಷ್ಟು ಆಗುತ್ತದೆ ಎಲ್ಲರನ್ನು ಆಶೀರ್ವದಿಸಿರಿ. ಈ ಲೋಕ ತುಂಬ ನೋವಲ್ಲಿದೆ ಪ್ರಿಯರೇ. ಈ ಲೋಕ ನಂಬಿಕೆ ಇಲ್ಲದೇ ಇದೆ. ಈ ಲೋಕವು ಕಹಿಯಲ್ಲಿ ಇದೆ. ಈ ಲೋಕವು ಕಣ್ಣೀರಲ್ಲಿ ಇದೆ. ಈ ಲೋಕಕ್ಕೆ ಬೇಕಾಗಿರುವುದು ನಂಬಿಕೆಯ ಮಾತುಗಳು, ಆಶೀರ್ವಾದದ ಮಾತುಗಳು, ಆತ್ಮಗಳನ್ನು ಉಜ್ಜೀವಿಸುವ ಮಾತುಗಳು. ಅದು ನಿಮ್ಮ ಬಾಯಿಂದ ಬರಲಿ. ಇವತ್ತು ನಿಮ್ಮ ಬಾಯನ್ನು ಯೇಸು ಕ್ರಿಸ್ತನಿಗೆ ಒಪ್ಪಿಸಿಕೊಡುತ್ತೀರಾ? ಒಂದು ವೇಳೆ ನೀವು ನೆಗೆಟಿವ್ ಆಗಿರುವ ಮಾತುಗಳನ್ನು ಮಾತನಾಡಿದರೆ, ನೋವುಂಟು ಮಾಡುವ ಮಾತುಗಳನ್ನು ಮಾತನಾಡಿದರೆ, ಮರಣಕರವಾದ ಮಾತುಗಳನ್ನು ಮಾತನಾಡಿದರೆ ದೇವರ ಹತ್ರ ಕ್ಷಮೆ ಕೇಳ್ರಿ. ಇವತ್ತು ದೇವರ, ಇವತ್ತಿಂದ ನನ್ನ ಬಾಯನ್ನು ಕೃಪೆಯುಳ್ಳ ಮಾತುಗಳು ಬರಲಿಯಪ್ಪ, ಆಶೀರ್ವಾದದ ಮಾತುಗಳು ಬರಲಿ ಎಂದು ಒಪ್ಪಿಸಿಕೊಡ್ರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸುತ್ತಾನೆ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ಸಂದೇಶ ನಿಮಗೆ ಪ್ರಯೋಜನವಾಗಿದ್ದರೆ ಇತರರಿಗೂ ಹಂಚಿಕೊಳ್ಳಿರಿ. ಕರ್ತನು ತಾನೇ ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.